ಊಟದ ಟೇಬಲ್ ಎದುರು ಕುಳಿತ ಮೀನಾಳಿಗೆ ವೈವಿಧ್ಯಮಯವಾದ ಅಡುಗೆಗಳಿದ್ದರೂ ಏನೋ ನಿರಾಸಕ್ತಿ. ಏನು ತಿನ್ನಲು ಹೋದರೂ ವಾಕರಿಕೆ ಬರುವಂತಿತ್ತು. ಮನಸ್ಸು ಏನೋ ಬಯಸುತ್ತಿತ್ತು. ಬಯಸಿದ ಆಹಾರ ಎಷ್ಟು ದುಡ್ಡು ಕೊಟ್ಟು ತರಿಸಿದರೂ ಮನಸ್ಸು ಒಪ್ಪುತ್ತಿರಲಿಲ್ಲ. ಅರ್ಧಂಬರ್ಧಂ ತಿಂದು ಉಳಿದ ಆಹಾರ ಕಸದ ಬುಟ್ಟಿ ಸೇರುತ್ತಿತ್ತು. ಅನ್ನಕ್ಕೆ ಬರೇ ಮೊಸರು ಹಾಕಿ ಉಪ್ಪಿನಕಾಯಿಯೊಂದಿಗೆ ಒಲ್ಲದ ಮನಸ್ಸಿನಿಂದ ಬಲವಂತದಿಂದ ತಿಂದು ಹೊಟ್ಟೆ ತುಂಬಿಸುವ ಪ್ರಯತ್ನ ಮಾಡುತ್ತಿದ್ದಳು. ಅವಳನ್ನೇ ಗಮನಿಸಿದ ಪತಿ ಪ್ರವೀಣ್, ಮೀನಾ ಏನು ಯೋಚಿಸ್ತಿದ್ದೀಯಾ? ಏನಾಗಿದೆ ನಿನಗೆ? ಇತ್ತೀಚೆಗಿನ ದಿನಗಳಲ್ಲಿ ನೀನು ಸರಿಯಾಗಿ ಏನನ್ನೂ ತಿನ್ನುತ್ತಿಲ್ಲ, ಚೆನ್ನಾಗಿ ಶೃಂಗರಿಸಿಕೊಳ್ಳುತ್ತಿಲ್ಲ, ಯಾವುದೇ ಸಮಾರಂಭಗಳಲ್ಲಿ ಭಾಗವಹಿಸುತ್ತಿಲ್ಲ, ತುಂಬಾ ಸೊರಗಿ ಹೋಗಿದ್ದೀಯಾ, ಹಿಂದಿನ ಲವಲವಿಕೆ ಇಲ್ಲ. ಡಾಕ್ಟರ್ ಹತ್ತಿರ ಹೋಗಿ ಬರುವ ಅಂದ್ರೂ ಕೇಳಲ್ಲ. ಇಷ್ಟು ರುಚಿಯಾದ ಅಡುಗೆ ಮಾಡಿದ್ದಿ, ಆದರೆ ಏನನ್ನೂ ತಿನ್ನುತ್ತಿಲ್ಲ ನೀನು. ಪ್ರವೀಣನ ಕಾಳಜಿಗೆ ಮೀನಾ, ಹೌದು ರೀ, ಇತ್ತೀಚೆಗೆ ಯಾಕೋ ಊಟನೇ ಸೇರುತ್ತಿಲ್ಲ, ಹೊಟ್ಟೆ ಹಸಿಯುತ್ತೆ, ಆದರೆ ಕಣ್ಣೆದುರಿಗೆ ಇರುವ ಊಟ ಬೇಡವೆನ್ನಿಸುತ್ತೆ, ಮನಸ್ಸು ಬೇರೆ ಏನನ್ನು ಬಯಸುತ್ತೆ, ಏನೆಂದು ಅರ್ಥವಾಗ್ತಾ ಇಲ್ಲ. ಮೀನಾ ಮೊಸರನ್ನ ಒಂದಿಷ್ಟು ತಿಂದು ಕೈ ತೊಳೆದಳು. ಮೆತ್ತನೆಯ ಹಾಸಿಗೆ ಮೇಲೆ ಹೊರಳಾಡಿದರೂ ಮೀನಾಳ ಕಣ್ಣಿಗೆ ನಿದ್ರೆ ಹತ್ತಲಿಲ್ಲ. ಅವಳು ಬಯಸಿದ್ದ ಬದುಕು ಅವಳಿಗೆ ಸಿಕ್ಕಿತ್ತು. ಯಾವುದಕ್ಕೂ ಕೊರತೆ ಇರಲಿಲ್ಲ. ನನಗೇನು ಆಗ್ತಾ ಇದೆ? ಯಾಕೆ ಯಾವುದರಲ್ಲಿ ಆಸಕ್ತಿ ಇಲ್ಲ? ಊಟ ತಿಂಡಿ ಸೇರ್ತಾ ಇಲ್ಲ, ಎಲ್ಲೆಲ್ಲೂ ಶೂನ್ಯಭಾವ. ನನ್ನ ಕನಸುಗಳೆಲ್ಲ ಈಡೇರಿದೆ, ಆದರೂ ಏನೂ ಇಲ್ಲವೆಂಬ ಮನಸ್ಥಿತಿ. ನೆನಪಿನ ಸುರುಳಿಗಳು ಒಂದೊಂದಾಗಿ ಕಣ್ಣೆದುರು ಬಿಚ್ಚತೊಡಗಿದವು. ತುಂಬಿದ ಹಳ್ಳಿಯ ಮನೆಗೆ ಸೊಸೆಯಾಗಿ ಹೋಗಿದ್ದಳು ಮೀನಾ. ಗಂಡ ಸರ್ಕಾರಿ ನೌಕರ. ಕುಟುಂಬದಲ್ಲಿ ಮಮತೆ, ವಾತ್ಸಲ್ಯ, ಸಹಕಾರ ಮನೋಭಾವನೆ ತುಂಬಿಕೊಂಡಿತ್ತು. ಕಿರಿಯಳಾದ ಮೀನಾಳನ್ನು ವಾರಗಿತ್ತಿಯರು, ಭಾವಂದಿರು ಮಮತೆಯಿಂದ ನೋಡಿಕೊಳ್ಳುತ್ತಿದ್ದರು. ವಿದ್ಯೆ ಕಲಿತ ಪಟ್ಟಣದ ಹೆಣ್ಣೆಂಬ ಗೌರವವೂ ಇತ್ತು. ಅವಳು ಉಡುವ ಬಟ್ಟೆ ಬರೆ, ಅವಳ ನಡವಳಿಕೆಯನ್ನು ಬಾಯಿ ತುಂಬ ಹೊಗಳುತ್ತಿದ್ದರು. ಸೀರೆ ಉಡಿಸಿ, ಜಡೆ ಹೆಣೆದು, ಹೂ ಮುಡಿಸಿ ದಂತದ ಬೊಂಬೆಯಂತೆ ಕಾಣುವ ಅವಳನ್ನು ಕಣ್ತುಂಬ ನೋಡಿ ದೃಷ್ಟಿ ತೆಗೆಯುತ್ತಿದ್ದರು. ಇದರಿಂದ ಮೀನಾ ಉಬ್ಬಿ ಹೋಗುತ್ತಿದ್ದಳು. ಎಲ್ಲರೂ ಸೇರಿ ಅಡುಗೆ, ಮನೆ ಕೆಲಸ ಮಾಡಿ ಮುಗಿಸಿ ಜೊತೆಯಾಗಿ ಸಾಲಿನಲ್ಲಿ ಕುಳಿತು ಊಟ ಮಾಡುವ ಆ ಕ್ಷಣಗಳಂತೂ ಅದ್ಭುತವಾಗಿತ್ತು. ಸಮನಾಗಿ ಹಂಚಿ ತಿನ್ನುವ ಸ್ವಭಾವ, ಊಟ ತಿಂಡಿಯಲ್ಲಿ ಹಿತಮಿತ. ಮೀನಾಳ ಪತಿಯ ಹಿರಿಯ ಮೂವರು ಸಹೋದರರು ರೈತರು. ಕೊನೆಯವನಾದ ಪ್ರವೀಣ್ ಮಾತ್ರ ಸರ್ಕಾರಿ ಕೆಲಸ ಗಿಟ್ಟಿಸಿಕೊಂಡಿದ್ದ. ಒಬ್ಬಳೇ ಮಗಳಾಗಿ ಹುಟ್ಟಿದ ಮೀನಾಳಲ್ಲಿ ಹಂಚಿ ತಿನ್ನುವ, ಹೊಂದಿಕೊಳ್ಳುವ ಸ್ವಭಾವ ಇರಲಿಲ್ಲ. ತಿಂಡಿಪೋತಿಯಾದ ಅವಳಿಗೆ ಇನ್ನೂ ಬೇಕು ಅನಿಸಿತು. ಕೇಳಿ ಪಡೆಯುವಂತಹ ಪರಿಸ್ಥಿತಿ ಅಲ್ಲಿರಲಿಲ್ಲ. ಗಂಡನ ಸಂಪಾದನೆ ಹಂಚಿ ಹೋಗುತ್ತಿರುವುದು ಅವಳಿಗೆ ಇಷ್ಟವಿರಲಿಲ್ಲ. ಬೇರೆ ಸಂಸಾರ ಹೂಡಿದರೆ ಎಲ್ಲವೂ ನನಗೆ ಮತ್ತು ಮಕ್ಕಳಿಗೆ ಮಾತ್ರ, ಬೇಕಾದಷ್ಟು ತಿಂದು ಕುಡಿದು ಹಾಯಾಗಿರಬಹುದು ಎಂಬ ಯೋಜನೆ ಬಂದಿದ್ದೇ ತಡ.
ಈ ಮನೆ ಅವಳಿಗೆ ಭಾರ ಅನಿಸತೊಡಗಿತು. ಗಂಡನೊಂದಿಗೆ ಕಾಡಿ ಬೇಡಿ ಬೇರೆ ಸಂಸಾರ ಹೂಡಿಯೇ ಬಿಟ್ಟಿದ್ದಳು. ಆದರೆ ಇವರ ಇಬ್ಬರ ಮಕ್ಕಳು ಅಜ್ಜಿ ಮನೆಯಲ್ಲೇ ಇರುತ್ತೇವೆ ಎಂದು ಹಠ ಮಾಡಿ ಅಲ್ಲಿಯೇ ಉಳಿದು ಬಿಟ್ಟಿದ್ದರು. ಮಕ್ಕಳನ್ನು ಹೊಸ ಮನೆಗೆ ಕರೆತರುವಲ್ಲಿ ಮೀನಾ ಸೋತು ಹೋಗಿದ್ದಳು. ಹೊಸ ಮನೆಯಲ್ಲಿ ತನ್ನಿಷ್ಟದಂತೆ ಎಲ್ಲವೂ ಅವಳಿಗೆ ಸಿಕ್ಕಿತು. ಆದರೆ ನಂತರದ ದಿನಗಳಲ್ಲಿ ಎಲ್ಲವೂ ಶೂನ್ಯ. ನಿರಾಶೆ, ಹತಾಶೆ, ಭಯ, ಅರಿವಿಲ್ಲದ ಕಿರಿಕಿರಿಗಳಿಂದ ಜೀವಂತ ಶವದಂತಾಗಿದ್ದಳು. ಮೀನಾ ತಟ್ಟನೆ ಹಾಸಿಗೆಯಿಂದ ಎದ್ದು ಕುಳಿತು ಗಂಡನನ್ನು ಎಬ್ಬಿಸಿದಳು. ಮೀನಾಳನ್ನು ಕಂಡು ಪ್ರವೀಣ್ ಅವಕಾದ. ರೀ, ನಾನು ಇಲ್ಲಿ ಇರುವುದಿಲ್ಲ. ನನಗೆ ಒಂದು ಕ್ಷಣವೂ ಇಲ್ಲಿ ಇರಲು ಆಗುವುದಿಲ್ಲ. ನಾವು ಇಲ್ಲಿರುವುದು ಬೇಡ, ಹಳ್ಳಿಯ ಮನೆಗೆ ಹೊರಟು ಹೋಗೋಣ. ಈ ಒಂಟಿತನ ಭಯಾನಕ. ನನ್ನ ಸಮಸ್ಯೆಗೆ ಉತ್ತರ ದೊರೆಯಿತು. ತುಂಬು ಕುಟುಂಬದ ಜೊತೆ ಬೆರೆಯಬೇಕು, ಅತ್ತೆ ಮಾಡುವ ಅಡುಗೆ ಸವಿಯಬೇಕು, ಅಕ್ಕ ಭಾವಂದಿರ ಜೊತೆ ಸಮಯ ಕಳೆಯಬೇಕು. ಈ ಊರು ಒಂಟಿತನ ಸಾಕು. ನನ್ನ ಪ್ರೀತಿಯ ಜೇನುಗೂಡಿಗೆ ನಾ ಮರಳಬೇಕು. ಪತ್ನಿಯ ಮಾತಿಗೆ ಪ್ರವೀಣ್ ಎಷ್ಟೋ ವರ್ಷಗಳ ತನ್ನ ಕನಸು ಈಡೇರುತ್ತಿರುವುದನ್ನು ಕಂಡು ಸಂತೋಷದಿಂದ ಒಪ್ಪಿಕೊಂಡ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಮತ್ತು ಇನ್ನಷ್ಟು ವಿಡಿಯೋಗಳನ್ನು ನೋಡಲು ಇಚ್ಛಿಸುತ್ತಿದ್ದಲ್ಲಿ ದಯವಿಟ್ಟು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ ಮತ್ತು ಬೆಂಬಲ ಸೂಚಿಸಲು ಲೈಕ್ ಮಾಡಿ. ಧನ್ಯವಾದಗಳು.